ಅದು ಗೋವಿನ ಖರೀದಿ ಮಾಡೋ ಅಂತೇಳಿ ಇವತ್ತು ಎಂಟು ದಿವಸದಿಂದ ಪ್ರತಿಭಟನೆ ಮಾಡಿದ್ರು, ಯಾವುದೇ ಲಾಭ ಇಲ್ಲ. ಸರ್ಕಾರ ನಾಮಕಾವಸ್ತಿಗೆ ಇಪ್ಪತ್ನಾಲ್ಕು ನೂರಂಗೆ ತಗಂತೇವೆ ಅಂತ ಹೇಳ್ತು. ಹಂಗಾರೆ ಖರೀದಿ ಮಾಡ್ತಾರೆ ಬಿಡು ಅಂದ್ರೆ ನಿನ್ನೆ ತಾನೇ ಆರ್ಡರ್ ಬಂದೈತಿ, ಅದು ಒಬ್ಬ ರೈತಗೆ ಐದು ಕ್ವಿಂಟಾಲ್ ಖರೀದಿ ಮಾಡ್ತೇವೆ ಅಂತೇಳಿ. ಐದು ಕ್ವಿಂಟಾಲನ್ನು ನಾವು ಐದು ಕೊಡೋಕ್ಕಾಗಲ್ಲ. ಒಬ್ಬೊಬ್ಬರು ಮಿನಿಮಮ್ ಐವತ್ತು ಚೀಲದಿಂದ ಐದುನೂರು ಚೀಲ ಮಟ್ಟ ಬೆಳೆದವಿ. ಅವರು ಐವತ್ತರಿಂದ ನೂರು ಚೀಲಾರ ತಗೋಬೇಕಾಗಿತ್ತು, ಅದನ್ನು ಮಾಡಿಲ್ಲ. ಅದಕ್ಕೆ ಇವತ್ತು ಅವ್ರೇನು ಆರ್ಡರ್ ಮಾಡ್ಯಾರ, ಆ ಪ್ರತಿ ಸು ಪ್ರತಿ ಆ ಪ್ರತಿ ಏನು ಕೊಟ್ಟಿದ್ರು ಅದನ್ನು ಸುಟ್ಟು ನಾವು ವಿರೋಧ ವ್ಯಕ್ತಪಡಿಸೇವಿ. ಇಷ್ಟಕ್ಕೆ ಸುಮ್ ಕುಂದ್ರಲ್ಲ, ಈಗ ಇಲ್ಲಿ ಮಕ್ಕಂದ್ರೆ ನೋಡಲ್ಲ ಅನ್ನೋದು ಗೊತ್ತಾಗೈತಿ. ಅದಕ್ಕೆ ನಾವು ಈ ಹೋರಾಟವನ್ನು ಎಂಟನೇ ತಾರೀಕಿಗೆ ಅವ್ರು ಬೆಳಗಾವಿಗೆ ಹೋಗೋದ್ರಿಂದ ಅದನ್ನು ಅಡ್ಡಪಡಿಸೋ ಸಂಬಂಧ ಮೋಟೆಬೆನ್ನೂರ ಹತ್ರ ರಾಷ್ಟ್ರೀಯ ಹೆದ್ದಾರಿಯನ್ನು ಬಂದ್ ಮಾಡಿ ಚಳವಳಿ ಮಾಡಕತ್ತೀವಿ. ಅಲ್ಲಿ ಒಂದು ತಾಸು, ಎರಡು ತಾಸು, ಒಂದು ದಿವಸ ಅಲ್ಲ. ನಮ್ಮ ಗೋವಿನ ಜೋಳ ಖರೀದಿ ಕೇಂದ್ರ ಆಗೋದ್ರ ಜೊತೆಗೆ ಏನು ಹೆಸ್ಕಾಮಿನ ದುರಾಡಳಿತ ಐತಿ, ಲಕ್ಷ ಗಂಟ್ಲೆ ಕೊಟ್ಟು ನಾವು ಕನೆಕ್ಷನ್ ತಗೊಳಕ್ಕಾಗಲ್ಲ. ಅದು ಹೆಂಗೆ ಮೊದ್ಲಿತ್ತಂಗೆ ಅಕ್ರಮ ಸಕ್ರಮ ಹಂಗೆ ಜಾರಿ ಆಗೋ ಮಟ್ಟನು ಇವೆರಡೂ ಬೇಡಿಕೆ ಜೊತೆಗೆ ಬೇಡ್ತಿ ವರದಾ ನದಿ ಇಟ್ಕೊಂಡು ಜೋಡಣೆ ಆಗಲಿ ಅನ್ನೋ ವಿಷಯ ಇಟ್ಕೊಂಡು ಈ ಮೂರು ವಿಷಯದ ಜೊತೆಗೆ ನಾವು ಹೈವೇ ಕುಂದಿರ್ತೇವೆ. ನಮ್ಮ ಬೇಡಿಕೆ ಈಡೇರೋ ಮಟನೂ ಹೈವೇ ಅಂತೂ ನಾವು ಖುಲ್ಲಾ ಮಾಡಲ್ಲ. ದಿನ ದಿನಕ್ಕೆ ಹೆಚ್ಚು ಪ್ರತಿಭಟನೆ ಮಾಡಿ ನಾವು ಸರ್ಕಾರಕ್ಕೆ ಎಚ್ಚರ ಕೊಡ್ತೇವೆ.